ಗಂ ಗಣಪತಯೇ ನಮಃ. ಗೃತ್ಸಮದನು, ದೇವ, ಋಷಿಪಂಕ್ತಿಯಲ್ಲಿ ಕೂರುವುದಕ್ಕೆ ನನಗೆ ಯೋಗ್ಯತೆ ಇಲ್ಲವಾ? ನಾನು ಅನರ್ಹನ? ಅತ್ರಿ ಮಹರ್ಷಿ ಹೇಳಿದ ಮಾತುಗಳು ಮುಳ್ಳಿನ ಹಾಗೆ ನನ್ನ ಹೃದಯಕ್ಕೆ ಚುಚ್ಚಿ ಬಾಧಿಸ್ತಾ ಇವೆ. ಈ ಸಂಕಟದಿಂದ ನನ್ನನ್ನು ಪಾರು ಮಾಡು. ನನಗೆ ಬ್ರಹ್ಮಜ್ಞಾನವನ್ನು, ದೃಢವಾದ ಭಕ್ತಿಯನ್ನು ಅನುಗ್ರಹಿಸು. ಭಕ್ತರಲ್ಲಿ ನನಗೆ ಶ್ರೇಷ್ಠತ್ವವನ್ನು ಕೊಡು. ಈ ತಪೋಭೂಮಿ ಪುಷ್ಪಕ ಅನ್ನುವ ಹೆಸರಿನಿಂದ ಪ್ರಸಿದ್ಧವಾಗುವ ಹಾಗೆ ಮಾಡು. ನೀನು ಇಲ್ಲೇ ನೆಲೆಸಿ ಎಲ್ಲರನ್ನ ಅನುಗ್ರಹಿಸು, ಭಕ್ತರ ಕೋರಿಕೆಗಳನ್ನು ಈಡೇರಿಸು ಅಂತ ಕೇಳಿಕೊಂಡ. ಗಣಪತಿ ಗೃತ್ಸಮದ ಕೇಳಿದ ವರಗಳನ್ನೆಲ್ಲ ಅನುಗ್ರಹಿಸಿ ಹೀಗೆ ಹೇಳ್ತಾನೆ, ಗೃತ್ಸಮದ, ನೀನು ಗಣಾನಾಂ ತ್ವಾ ಗಣಾನಾಂ ತ್ವಾ ಅನ್ನುವ ಋಗ್ವೇದ ಮಂತ್ರವನ್ನು ಜಪಿಸಿದೆಯಲ್ಲ, ಆ ಮಂತ್ರಕ್ಕೆ ನೀನು ಋಷಿ ಆಗ್ತೀಯ. ಓಹೋ, ದೇವತೆಗಳಲ್ಲೂ ಮುನಿಗಳಲ್ಲೂ ನೀನೇ ಅಧಿಕನಾಗ್ತೀಯ. ಸರ್ವೇಷ್ವಾರಬ್ಧ ಕಾರ್ಯೇಷು ಪೂರ್ವಂತೆ ಮಮ ಚಾಪರಂ, ಪೂರ್ವಂತೆ ಮಮ ಚಾಪರಂ. ಸ್ಮರಣಂ ಯೇ ಕರಿಷ್ಯಂತಿ, ಸ್ಮರಣಂ ಯೇ ಕರಿಷ್ಯಂತಿ ತೇಷಾಂ ಸಿದ್ಧಿರ್ಭವಿಷ್ಯತಿ, ತೇಷಾಂ ಸಿದ್ಧಿರ್ಭವಿಷ್ಯತಿ. ಇನ್ನು ಮುಂದೆ ಸಕಲ ಕಾರ್ಯಗಳಿಗೆ ಮುಂಚೆ ನಿನ್ನನ್ನು ಸ್ಮರಿಸಿದ ನಂತರವೇ ನನ್ನನ್ನು ಸ್ಮರಿಸುವಂತಾಗಲಿ. ನನ್ನಲ್ಲಿ ಭಕ್ತಿ ಇರುವವನು ಲೋಕಕಂಟಕನೂ ಆದ ಒಬ್ಬ ಪುತ್ರ ನಿನಗೆ ಹುಟ್ಟುತ್ತಾನೆ. ನೀನು ತಪಸ್ಸು ಮಾಡಿದ ಈ ಪ್ರದೇಶವು ಕೃತಯುಗದಲ್ಲಿ ಪುಷ್ಪಕ ಅಂತಲೂ, ತ್ರೇತಾಯುಗದಲ್ಲಿ ಮಣಿಪುರ ಅಂತಲೂ, ದ್ವಾಪರ ಯುಗದಲ್ಲಿ ಭಾನಕ ಅಂತಲೂ, ಕಲಿಯುಗದಲ್ಲಿ ಭದ್ರಕ ಅಂತಲೂ ಪ್ರಸಿದ್ಧವಾಗುತ್ತೆ. ಈ ತೀರ್ಥದಲ್ಲಿ ಯಾರು ಸ್ನಾನ ಮಾಡಿದವರ ಸಕಲ ಕೋರಿಕೆಗಳು ಈಡೇರುತ್ತವೆ ಅಂತ ಹೇಳ್ತಾನೆ. ಗೃತ್ಸಮದ ಆ ಪ್ರದೇಶದಲ್ಲಿ ಒಂದು ಗಣೇಶ ಮಂದಿರವನ್ನು ಕಟ್ಟಿ ವರದ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಪೂಜಿಸ್ತಾನೆ. ಈ ವರದಾಖ್ಯಾನವನ್ನು ಯಾರ್ಯಾರು ಈ ವರದಾಖ್ಯಾನವನ್ನು ಕೇಳಿದವರಿಗೆ, ಪಾರಾಯಣ ಮಾಡಿದವರಿಗೆ ಸಕಲಾಭಿಷ್ಟಗಳು ಸಿದ್ಧಿಯಾಗುತ್ತವೆ. ಗಣಪತಿಯ ಅನುಗ್ರಹದಿಂದ ಮೋಕ್ಷ ಪ್ರಾಪ್ತಿಯಾಗುತ್ತೆ.
ಆಗಿನಿಂದ ಗಣಪತಿಯ ಪೂಜೆಯಲ್ಲಿ ಮೊದಲು ಗೃತ್ಸಮದನಿಗೆ ನಮಸ್ಕಾರ ಮಾಡತಕ್ಕಂಥ ಒಂದು ಸಂಪ್ರದಾಯ ಪ್ರಾರಂಭವಾಯಿತು. ಒಂದು ದಿನ ಗೃತ್ಸಮದನಿಗೆ ಸೀನು ಬಂತು. ಆ ಸೀನದ ಶಬ್ದಕ್ಕೆ ಪರ್ವತ ಗುಹೆಗಳು ಅದುರು ಹೋದವು. ಓಹೋ ಹೋ, ಗೃತ್ಸಮದ ಮಹರ್ಷಿ ಸಾವಿರಿಸಿಕೊಂಡು ನೋಡಿದರೆ ಎದುರಿಗೆ ಒಬ್ಬ ಚಿನ್ನದ ಬಣ್ಣದ ಬಾಲಕ ನಮಸ್ಕರಿಸುತ್ತಾ ನಿಂತಿರುವುದು ಕಾಣಿಸ್ಬಿಡ್ತು. ಸೀನಿಂದ ಹುಟ್ಟುತ್ತಾನೆ. ಗೃತ್ಸಮದ ಮಹರ್ಷಿ ಆ ಬಾಲಕನನ್ನು ನೋಡ್ತಾನೆ. ಯಾರಪ್ಪ ನೀನು ಅಂತ ಕೇಳ್ತಾನೆ. ಆ ಬಾಲಕನು, ನೀವೇ ನನ್ನ ತಂದೆ ತಾಯಿ, ನಿಮ್ಮ ಸೀನಿನಿಂದ ನಾನು ಹುಟ್ಟಿದೆ, ದಯಮಾಡಿ ನನ್ನನ್ನು ಕೆಲಕಾಲ ರಕ್ಷಣೆ ಮಾಡಿ. ಎಲ್ಲ ಗೊತ್ತಿದ್ದು ಹೀಗೆ ಮಾತಾಡ್ತಿದ್ದೀರಲ್ಲ, ಸ್ವಲ್ಪ ಸಮಯದಲ್ಲಿ ನಾನು ಮೂರು ಲೋಕಗಳನ್ನು ವಶಪಡಿಸಿಕೊಳ್ತೇನೆ, ಆಗ ನನ್ನ ಪೌರುಷವನ್ನು ನೀವೇ ನೋಡುವಿಯಂತೆ ಅಂತ ಕೇಳ್ತಾನೆ. ಗೃತ್ಸಮದನು ಇವನ್ಯಾರೋ ಅಸಾಧ್ಯನಂತ ಕಾಣ್ತಾ ಇದ್ದಾನಲ್ಲ, ಹುಟ್ಟುತ್ತಾ ಇದ್ದಾಗಲೇ ದೊಡ್ಡ ದೊಡ್ಡ ಮಾತುಗಳನ್ನು ಆಡ್ತಾ ಇದ್ದಾನಲ್ಲ ಅಂದ್ಕೊಂಡು ಅವನಿಗೆ ಗಣಾನಾಂತ್ವ ಅನ್ನುವ ಋಗ್ವೇದ ಮಂತ್ರವನ್ನು ಉಪದೇಶ ಮಾಡ್ತಾನೆ. ಆ ಬಾಲಕನು ಕಾಡಿಗೆ ಹೋಗಿ ಕಾಲಿನ ಹೆಬ್ಬೆರಳಿನ ಮೇಲೆ ನಿಂತು 5000 ವರ್ಷಗಳ ಕಾಲ ಆ ಮಂತ್ರವನ್ನು ಜಪಿಸಿ ಗಣಪತಿಯನ್ನು ಸಾಕ್ಷಾತ್ಕಾರ ಮಾಡಿಕೊಂಡ. ಗಣಪತಿಯ ಪ್ರತ್ಯಕ್ಷನಾಗಿ ಏನು ವರ ಬೇಕು ಕೇಳ್ಕೊ ಅಂದ. ಅದಕ್ಕೆ ಅವನು, ದೇವ, ಎಲ್ಲರೂ ನನ್ನ ವಶದಲ್ಲಿರಬೇಕು, ನಾನು ಏನು ಕೋರಿಕೊಂಡರೂ ಕೂಡ ಅದು ನನಗೆ ಸಿದ್ಧಿಸಬೇಕು, ಅಂತ್ಯಕಾಲದಲ್ಲಿ ನನಗೆ ಮೋಕ್ಷ ಲಭಿಸಬೇಕು, ಈ ಪ್ರಾಂತ್ಯವು ಗಣೇಶಪುರ ಅನ್ನುವ ಹೆಸರಿನಿಂದ ಖ್ಯಾತಿ ಪಡೀಬೇಕು ಅಂತ ಕೋರಿಕೊಂಡ. ಗಣಪತಿಯು, ಬಾಲಕ, ನಿನಗೆ ಮೂರು ಲೋಕಗಳನ್ನು ಆಕರ್ಷಿಸುವ ಶಕ್ತಿ ಲಭಿಸುತ್ತೆ, ನಿನಗೆ ಬಂಗಾರ, ಬೆಳ್ಳಿ, ಕಬ್ಬಿಣ ಮೂರು ಪುರಗಳನ್ನು ನಿರ್ಮಿಸಿಕೊಡ್ತೀನಿ, ನೀನು ಕೇಳಿದ ಜಾಗಕ್ಕೆ ಅವು ನಿನ್ನನ್ನು ಕರ್ಕೊಂಡು ಹೋಗುತ್ತವೆ. ಲಯಕಾರಕನಾದ ಶಿವನ ಹೊರತಾಗಿ ಬೇರೆ ಯಾರಿಂದಲೂ ಅದನ್ನು ಭೇದಿಸುವುದಕ್ಕೆ ಸಾಧ್ಯವಾಗಲ್ಲ. ನೀನು ಇವತ್ತಿನಿಂದ ತ್ರಿಪುರಾಸುರ ಅನ್ನುವ ಹೆಸರಿನಿಂದ ಪ್ರಸಿದ್ಧನಾಗ್ತೀಯ. ಪರಮಶಿವನು ತನ್ನ ಏಕೈಕ ಬಾಣದಿಂದ ಯಾವತ್ತು ಈ ನಿನ್ನ ತ್ರಿಪುರಗಳನ್ನು ಚೂರು ಚೂರು ಮಾಡ್ತಾನೋ, ಈ ಮೂರು ಯಾವತ್ತೊಂದು ಕಡೆ ಸೇರುತ್ತವೋ ಆವತ್ತು ನಿನಗೆ ಮುಕ್ತಿ ಲಭಿಸುತ್ತವೆ. ನಿನ್ನ ಕೋರಿಕೆಗಳೆಲ್ಲವೂ ಕೂಡ ನಿನ್ನ ಕೋರಿಕೆಗಳೆಲ್ಲ ಈಡೇರುತ್ತೆ ಅಂಥೇಳಿ ಗಣಪತಿ ಅದೃಶ್ಯನಾಗ್ತಾನೆ. ತ್ರಿಪುರಾಸುರನು ಗರ್ವದಿಂದ ಮೂರು ಲೋಕಗಳ ಮೇಲೆ ದಂಡೆತ್ತು ಹೋಗಬೇಕು ಅಂದ್ಕೊಂಡ. ಮೊದಲು ಮಣಿಮಾಣಿಕ್ಯಗಳಿಂದ ಕೂಡಿದ್ದ ಒಂದು ಬಂಗಾರದ ಭವನವನ್ನು ನಿರ್ಮಾಣ ಮಾಡ್ತಾನೆ. ಅದರಲ್ಲಿ ಕಾಶ್ಮೀರ ದೇಶದಲ್ಲಿ ದೊರೆತ ಕಪ್ಪು ಕಲ್ಲಿನಿಂದ ಗಣೇಶ ಮೂರ್ತಿಯನ್ನು ತಯಾರು ಮಾಡಿಸಿ ಪ್ರತಿಷ್ಠಾಪನೆ ಮಾಡ್ತಾನೆ. ಅದು ಗಣೇಶಪುರವಾಗಿ ಪ್ರಸಿದ್ಧವಾಯಿತು. ಆ ಊರು ಈಗ ಬಂಗಾಳದಲ್ಲಿದೆ.
ತ್ರಿಪುರಾಸುರ ಇಡೀ ಭೂಲೋಕವನ್ನು ವಶ ಮಾಡಿಕೊಂಡು ನಂತರ ತನ್ನ ಸೈನ್ಯವನ್ನು ಮೂರು ಭಾಗಗಳನ್ನಾಗಿ ಮಾಡಿ ವಜ್ರದಂಷ್ಟ್ರ ಅನ್ನುವರನ್ನು ಭೂಲೋಕಕ್ಕೆ ಅಧಿಪತಿಯನ್ನಾಗಿ ಮಾಡ್ತಾನೆ ಅಂತವನ್ನ. ಎರಡನೇ ಭಾಗವನ್ನು ಕಾಲಕೂಟ ಅನ್ನುವನಿಗೆ ಒಪ್ಪಿಸ್ತಾನೆ. ಅವನನ್ನು ರಸಾತಲಕ್ಕೆ ಕಳಿಸಿ ನಾಗಗಳನ್ನು ವಶಪಡಿಸಿಕೊಂಡು ಮೂರನೆಯ ಭಾಗದಿಂದ ತಾನು ಸ್ವರ್ಗಲೋಕಕ್ಕೆ ಹೋಗಿ ನಂದನವನವನ್ನು ಹಾಳು ಮಾಡಿ ಇಂದ್ರನನ್ನು ಯುದ್ಧಕ್ಕೆ ಕರೀತಾನೆ. ಇಂದ್ರನು ತ್ರಿಪುರಾಸುರನ ಕೈಯಿಂದ ಓಡೋಗಿ ಕಣ್ಮರೆ ಆಗ್ತಾನೆ, ಅವನಿಂದ ಗೆಲ್ಲೋಕ್ಕಾಗಲ್ಲ. ತ್ರಿಪುರಾಸುರನು ಇಂದ್ರನ ಐರಾವತವನ್ನೇರಿ ಸ್ವರ್ಗಲೋಕದಲ್ಲೆಲ್ಲ ವಿಹಾರ ಮಾಡ್ತಾ ಉಲ್ಲಾಸದಿಂದ ಕಾಲ ಕಳೀತಾ ಇರ್ತಾನೆ. ನಂತರ ಬ್ರಹ್ಮಲೋಕಕ್ಕೆ ಹೋಗ್ತಾನೆ. ಅವನ ಪರಾಕ್ರಮವನ್ನು ನೋಡಿ ಬ್ರಹ್ಮದೇವನು ಭಯಪಟ್ಟು ಶ್ರೀಹರಿ ನಾಭಿ ಕಮಲದಲ್ಲಿ ಅವಿತ್ಕೊಳ್ತಾನೆ. ಶ್ರೀಹರಿಯನ್ನ ಜಯಿಸೋಣ ಅಂದ್ಕೊಂಡು ತ್ರಿಪುರಾಸುರ ವೈಕುಂಠಕ್ಕೆ ಹೋಗ್ತಾನೆ. ಆದರೆ ಅಲ್ಲಿ ವಿಷ್ಣುಮೂರ್ತಿ ಕಾಣಿಸಲಿಲ್ಲ. ಅವನು ಕ್ಷೀರ ಸಮುದ್ರಕ್ಕೆ ಹೋಗಿ ಅದೃಶ್ಯನಾಗಿಬಿಟ್ಟ. ಆ ಸಮಯದಲ್ಲಿ ತ್ರಿಪುರಾಸುರನ ಮಕ್ಕಳಾದ ಚಂಡ ಪ್ರಚಂಡರು ಅವನ ಜೊತೆಯಲ್ಲೇ ಇದ್ದರು. ತ್ರಿಪುರಾಸುರನು ಪ್ರಚಂಡನ ಕಡೆ ನೋಡಿಬಿಟ್ಟು, ಇವತ್ತಿನಿಂದ ಬ್ರಹ್ಮಲೋಕ ನಿನ್ನದೇ, ನೀನೇ ಇದಕ್ಕೆ ಅಧಿಪತಿ, ಚೆನ್ನಾಗಿ ನೋಡ್ಕೋ ಅಂತ ಹೇಳಿ ಅವನಿಗೆ ಬ್ರಹ್ಮಲೋಕವನ್ನು ವಹಿಸಿಕೊಟ್ಟ. ಎರಡನೇ ಮಗನಾದ ಚಂಡನ ಕಡೆ ನೋಡಿ, ಈ ವೈಕುಂಠ ಚೆನ್ನಾಗಿದೆಯಾ, ಇವತ್ತಿನಿಂದ ಇದು ನಿನ್ನದೇ, ನೀನು ಇಲ್ಲಿ ಸಂತೋಷವಾಗಿರು ಅಂತ, ಏನೋ ಅವರಪ್ಪನ ಸೊತ್ತು ಅಂತ ಕೊಟ್ಬಿಟ್ಟ ಅಂತ. ನಂತರ ತ್ರಿಪುರಾಸುರನು ಕೈಲಾಸಕ್ಕೆ ಹೋಗಿಬಿಟ್ಟು ತನ್ನ ಕೈಗಳಿಂದ ಕೈಲಾಸವನ್ನು ಎತ್ತಿ ಆ ಕಡೆ ಈ ಕಡೆ ತಿರುಗಾಸ್ತ ಉಯ್ಯಾಲೆ ಥರ. ಆಗ ಗಿರಿಜಾದೇವಿ ಭಯಪಡ್ತಾಳೆ, ಶಿವನನ್ನು ಗಟ್ಟಿಯಾಗಿ ಹಿಡ್ಕೊಳ್ತಾಳೆ, ಇದೇನಿದು ಯಾವತ್ತೂ ಅಲ್ಲಾಡದೇ ಇರೋದು ಇವತ್ತು ಅಲ್ಲಾಡ್ತಾ ಇದೆಯಲ್ಲ ಅಂತ. ನಂತರ ತ್ರಿಪುರಾಸುರ ಪರ್ವತವನ್ನು ಕೆಳಗಿಟ್ಟು ಶಿವನ ಹತ್ರ ಹೋಗಿ, ಶಂಕರ, ನನಗೆ ಇಲ್ಲಿ ಸ್ವಲ್ಪ ದಿನ ಇರಬೇಕು ಅನ್ನಿಸ್ತಾ ಇದೆ, ನೀನು ಮಂದರಾದ್ರಿಗೆ ಹೋಗಿರು ಅಂತ, ನೀನು ಹೊಟ್ಟೋಗಿಲ್ಲಿಂದ ಖಾಲಿ ಮಾಡು, ನಾನಿಲ್ಲಿರಬೇಕು ಅಂದ. ಶಿವನು ತ್ರಿಪುರಾಸುರನ ಆಯಸ್ಸನ್ನು ಲೆಕ್ಕ ಮಾಡ್ದ. ಕೈಲಾಸ ಬಿಟ್ಟು ಮಂದರ ಪರ್ವತಕ್ಕೆ ಹೊರಟೋದ. ಅಲ್ಲಿ ವಜ್ರದಂಷ್ಟ್ರ ಸಪ್ತಪಾತಾಳ ಲೋಕಗಳನ್ನು ಆಕ್ರಮಿಸಿ ಶೇಷ, ವಾಸುಕಿ, ತಕ್ಷಕ ಮುಂತಾದ ನಾಗರನ್ನು ಕೂಡ ವಶಪಡಿಸಿಕೊಂಡು ಅವರ ನೆತ್ತಿಯಲ್ಲಿದ್ದ ಮಣಿಗಳನ್ನು ಕಿತ್ತು ತ್ರಿಪುರಾಸುರನಿಗೆ ಕೊಟ್ಟು ಅವನನ್ನು ಸಂತೋಷಪಡಿಸಿದ. ಹಿಮಾಲಯ ಪರ್ವತದ ಗುಹೆಗಳಲ್ಲಿ ತಲೆಮರೆಸಿಕೊಂಡಿದ್ದ ದೇವತೆಗಳು ಅಸುರನ ಬಾಧೆಯನ್ನು ತಡೀಲಾರದೆ ಹೆದರಿ ನಡುಗ್ತಾ ಇದ್ದರು. ಆಗ ನಾರದ ಮಹರ್ಷಿ ಪ್ರತ್ಯಕ್ಷವಾಗಿ ಹೇಳ್ತಾನೆ, ಓ ದೇವತೆಗಳೇ, ನೀವು ಗಣಪತಿಯನ್ನು ಪ್ರಾರ್ಥನೆ ಮಾಡಿ, ನಿಮ್ಮ ಕಷ್ಟಗಳು ನಿವಾರಣೆಯಾಗತ್ವೆ ಅಂತ ಉಪಾಯ ಹೇಳಿಬಿಟ್ಟು, ನಮೋ ನಮೋ ವಾಗವಿಚಾರಭೂತ ನಮೋ ನಮೋ ವಾಗವಿಚಾರಭೂತ, ನಮೋ ನಮೋ ವಿಘ್ನ ನಿವಾರಣಾಯ, ನಮೋ ನಮೋ ವಿಘ್ನ ನಿವಾರಣಾಯ, ನಮೋ ನಮೋ ಭಕ್ತ ಮನೋರಥಾಯ, ನಮೋ ನಮೋ ಭಕ್ತ ಮನೋರಥಾಯ, ನಮೋ ನಮೋ ಭಕ್ತ ಮನೋರಥಜ್ಞ, ನಮೋ ನಮೋ ಭಕ್ತ ಮನೋರಥಜ್ಞ, ನಮೋ ನಮೋ ವಿಶ್ವವಿಧಾನದಕ್ಷ, ನಮೋ ನಮೋ ವಿಶ್ವವಿಧಾನದಕ್ಷ, ನಮೋ ನಮೋ ಭಕ್ತ ಮನೋರಥೇಶ, ನಮೋ ನಮೋ ಭಕ್ತ ಮನೋರಥೇಶ, ನಮೋ ನಮೋ ದೈತ್ಯ ವಿನಾಶಹೇತೋ, ನಮೋ ನಮೋ ದೈತ್ಯ ವಿನಾಶ ಹೇತೋ, ನಮೋ ನಮ ನಮೋ ನಮ ಸಂಕಟ ನಾಶಕಾಯ, ನಮೋ ನಮೋ ಸಂಕಟ ನಾಶಕಾಯ, ನಮೋ ನಮೋ ಸಂಕಟ ನಾಶಕಾಯ.
ಮಹಾದೇವಪುತ್ರಂ ಮಹಾಸೇನಮಿತ್ರಂ ಮಹಾನಂದನೇತ್ರಂ ಮಹಾವಿಶ್ವಗಾತ್ರಂ ಮಹಾಬುದ್ಧಿಮಂತಂ ಮಹಾಸಿದ್ಧಿತಂತ್ರಂ ಮಹಾತ್ಮಾನಮೇಕಂ ಗಣೇಶಂ ಭಜೇಮ, ಮಹಾತ್ಮಾನಮೇಕಂ ಗಣೇಶಂ ಭಜೇಮ. ಸದಾ ಶುದ್ಧತತ್ವಂ ಮುದಾ ಭಕ್ತಪಾಲಂ ಹೃದಾ ಭಾವನೀಯಂ ಧೀರಾಭಾವದೂರಂ ಚಿದಾಕಾಶದೀಪಂ ಮದಾರಿಂ ಮಹಾಂತಂ ಕದಾ ಬ್ರಹ್ಮರೂಪಂ ಗಣೇಶಂ ಭಜೇಮ, ಕದಾ ಬ್ರಹ್ಮರೂಪಂ ಗಣೇಶಂ ಭಜೇಮ. ಕರೇಣೈಕದಂತಂ ಭುಜೇ ನಾಗಭೂಷಂ ಶಿರಶ್ಚಂದ್ರಚೂಡಂ ಮದೇ ರಕ್ತವರ್ಣಂ ಮುಖೇ ಮಂದಹಾಸಂ ಧರಂ ತಂ ಗಣೇಶಂ ಕಲೌ ಸಚ್ಚಿದಾನಂದರೂಪಂ ಭಜೇಮ, ಕಲೌ ಸಚ್ಚಿದಾನಂದರೂಪಂ ಭಜೇಮ.
ಮಹಾದೇವಪುತ್ರಂ, ದೇವಾ ನಿನ್ನಲ್ಲಿ ಶರಣು ಹೊಂದುತ್ತಾ ಇದ್ದೀನಿ. ತ್ರಿಪುರಾಸುರನ ಕಾಟದಿಂದ ನಮ್ಮ ಸಂಕಟಗಳನ್ನು ನಿವಾರಣೆ ಮಾಡು.
ನಿನಗೆ ನಮಸ್ಕಾರ ಅಂತ ಪ್ರಾರ್ಥನೆ ಮಾಡ್ತಾನೆ. ಗಣಪತಿಯು ಪ್ರತ್ಯಕ್ಷನಾಗಿ, ಓ ದೇವತೆಗಳೇ, ನಿಮ್ಮ ಕೋರಿಕೆ ಈಡೇರುತ್ತೆ. ನೀವು ಮಾಡಿದ ಈ ಸ್ತೋತ್ರ ಸಂಕಟಹರ ಗಣಪತಿ ಸ್ತೋತ್ರ ಅನ್ನುವ ಹೆಸರಿನಿಂದ ಪ್ರಸಿದ್ಧವಾಗುತ್ತೆ. ಇದನ್ನು ಯಾರು ಮೂರು ಸಂಧ್ಯೆಗಳಲ್ಲೂ ಭಕ್ತಿಯಿಂದ ಪಠಿಸ್ತಾ ಇದ್ದಾರೋ ಅವರಿಗೆ ಯಾವ ರೀತಿಯ ಸಂಕಟಗಳೂ ಬರುವುದಿಲ್ಲ. ನನ್ನ ಅನುಗ್ರಹದಿಂದ ಅವರ ಕೋರಿಕೆಗಳೆಲ್ಲವೂ ಸಿದ್ಧಿಯಾಗುತ್ತವೆ ಅಂತ ದೇವತೆಗಳನ್ನು ಅನುಗ್ರಹಿಸಿ ಗಣಪತಿಯು ಅಂತರ್ಧನಾದ. ಅವನು ಯಾವಾಗಲೂ ಗಣಪತಿ ಎಲ್ಲ ಮುಗಿಸಿದ ಮೇಲೆ ಅಂತರ್ದಹನಾದ, ಅಂತರ್ರೂಪನಾದ, ಅಂತರ್ಲೋ ಒಳಗೆ ಹೋದ ಅಂತ ಹೇಳ್ತೀವಿ, ಮಾಯವಾದ, ಅವರು ದೇಶಕ್ಕೆ ಹೋದ ಅಂತ ಹೇಳ್ತೀವಿ. ಅದರ ಬದಲು ನಮ್ಮಲ್ಲೇ ಸೇರಿಕೊಂಡ ಅನ್ಬೋಣ. ನಂತರ ಗಣಪತಿ ಸ್ವಾಮಿಯು ಒಬ್ಬ ಬ್ರಾಹ್ಮಣ ರೂಪ ಧರಿಸಿ ತ್ರಿಪುರಾಸುರನ ಹತ್ತಿರ ಹೋಗಿಬಿಟ್ಟು, ರಾಜ, ನನ್ನ ಹೆಸರು ಕಳಾಧರ ಅಂತ, ನಿನಗೆ ತ್ರಿಪುರಗಳನ್ನು ನಿರ್ಮಿಸಿಕೊಡ್ತಾ ಇದ್ದೀನಿ, ಹಾ ತಗೋ ಅಂತ ತ್ರಿಪುರಗಳನ್ನು ನಿರ್ಮಿಸಿಕೊಟ್ಟ. ನಂತರ ಈಗ ಹೇಳ್ತಾನೆ, ಓ ತ್ರಿಪುರಾಸುರ, ಯಾವಾಗ ರುದ್ರ ಈ ತ್ರಿಪುರಗಳನ್ನು ಒಂದೇ ಬಾಣದಿಂದ ಛೇದಿಸ್ತಿದ್ದಾನೋ ಆಗ ನೀನು ಸಹ ನಾಶವಾಗ್ತಾ ಇದ್ದೀಯ ಅಂದ. ಯಾವಾಗ ಕಳಾಧರ ರಾಜಸಭೆಗೆ ಕಾಲಿಟ್ನೋ ಆ ಕ್ಷಣದಲ್ಲಿ ತ್ರಿಪುರಾಸುರನಿಗೆ ಮಾಯೆ ಕವಿದಂತಾಗ್ಬಿಡ್ತು. ಅವನು ಸಂತೋಷದಿಂದ ತ್ರಿಪುರದಲ್ಲೇ ತನ್ನ ನಿವಾಸವನ್ನು ಏರ್ಪಾಟು ಮಾಡಿಕೊಂಡ. ಓ ವಿಪ್ರೋತ್ತಮ, ನಿನಗೇನು ಬೇಕೋ ಕೇಳ್ಕೊ ಅಂದ. ಆಗ ಕಳಾಧರನ ರೂಪದಲ್ಲಿದ್ದ ಗಣಪತಿ ದೇವನು ಹೀಗೆ ಹೇಳ್ತಾನೆ, ಓ ಅಸುರೋತ್ತಮ, ಕೈಲಾಸಕ್ಕೆ ಹೋಗು. ಅಲ್ಲಿ ಪರಮಶಿವನ ಕೈಯಿಂದ ಪೂಜಿಸಲ್ಪಡ್ತಾ ಇರುವ ಚಿಂತಾಮಣಿ ಗಣಪತಿ ವಿಗ್ರಹ ಇದೆ. ಅದನ್ನು ನನಗೆ ತಂದುಕೊಟ್ರೆ ಸಾಕು, ನಾನು ತೃಪ್ತಿ ಪಡ್ತೀನಿ ಅಂತ. ತ್ರಿಪುರಾಸುರನು, ಅಷ್ಟೇನಾ, ಆ ಶಂಕರ ನನ್ನ ಕಿಂಕರ, ನಾನು ಯಾವ ದೇವತೆಯನ್ನು ಲೆಕ್ಕಿಸಲ್ಲ, ನಾನು ಈಗಲೇ ಅದನ್ನು ತಂದು ನಿನ್ನ ಕೈಯಲ್ಲಿ ಇಡ್ತೀನಿ ಅಂತ ಹೇಳಿ ದುರಹಂಕಾರದಲ್ಲಿ ಮಾಯೆ ಕವಿದುಕೊಂಡಿರುತ್ತೆ. ಇಬ್ಬರು ದೂತರನ್ನು ಕೈಲಾಸಕ್ಕೆ ಕಳಿಸ್ತಾನೆ. ಕಳಾಧರನಿಗೆ ವಸ್ತ್ರ ಆಭರಣಗಳನ್ನು ಕೊಟ್ಟು ಸತ್ಕರಿಸಿ ಕಳಿಸ್ತಾನೆ. ತ್ರಿಪುರಾಸುರನ ಇಬ್ಬರು ದೂತರು ಶಿವನಿಗೆ ಹೀಗೆ ಹೇಳ್ತಾರೆ, ಶಂಕರ, ನಿನ್ನ ಹತ್ತಿರ ಇರತಕ್ಕಂಥ ಚಿಂತಾಮಣಿ ಗಣಪತಿ ಮೂರ್ತಿಯನ್ನು ನಮ್ಮ ರಾಜ ಕೇಳ್ತಾ ಇದ್ದಾನೆ, ಬೇಗ ಕೊಟ್ಟರೆ ನಾವು ಹೊರಟು ಹೋಗ್ತೀವಿ ಅಂದರು. ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ.